ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಯಾರು ದ್ವಂದ್ವಗಳ ಮೋಹಕ್ಕೆ ಸಿಕ್ಕು ಅಜ್ಞಾನವನ್ನು ಪಡಿತಾರೋ ಅಂಥವರುಗಳು ಯಾವ ಪಾಪಗಳು ನಾಶವಾಗದೇ ಇದೆಯೋ ಅನ್ ಮತ್ತು ದ್ವಂದ್ವಗಳ ಮೋಹದಲ್ಲಿ ಉಳಿತಾರೋ ಅವರು ಯಾವುದೇ ರೀತಿಯ ಪುಣ್ಯವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅವುಗಳಿಂದ ದೃಢವಾಗಿ ಮುಕ್ತರಾಗುವಂಥವರು, ನನ್ನನ್ನು ಭಜಿಸುವಂಥವರು ಎಲ್ಲವನ್ನೂ ಪಡ್ಕೊತಾರೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದಾರೆ. ಮತ್ತೆ ಮುಂದುವರೆದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ಶ್ಲೋಕಗಳಲ್ಲಿ ಏನನ್ನ ಹೇಳ್ತಾನೆ ಅನ್ನುವಂಥದ್ದನ್ನು ನೋಡೋಣ. ಜರಾ ಮರಣ ಮೋಕ್ಷಾಯ ಮಾಮಾಶ್ರಿತ್ಯ ಯತಂತಿಯೇ ತೇ ಬ್ರಹ್ಮ ತದ್ವಿದು ಕೃತ್ಸ್ನಂ ಆಧ್ಯಾತ್ಮಂ ಕರ್ಮ ಚಾಖಿಲಂ ಅಂತ ಹೇಳಿದರು. ಅಂದರೆ ನನ್ನನ್ನು ಆಶ್ರಯಿಸಿ ಈ ಜರಾಮರಣಗಳ ವಿಮುಕ್ತಿಗೋಸ್ಕರ, ಜನನ ಮರಣಗಳ ಚಕ್ರ, ಜರಾಮರಣಗಳ ವಿಮುಕ್ತಿಗೋಸ್ಕರ ಪ್ರಯತ್ನ ಮಾಡುವವರು ಪೂರ್ಣ ಬ್ರಹ್ಮತ್ವವನ್ನು, ಆಧ್ಯಾತ್ಮವನ್ನು ಮತ್ತು ಕರ್ಮವನ್ನು ತಿಳ್ಕೊತಾರೆ. ಯಾರ್ಯಾರು ಇವು ಮೂರನ್ನು ತಿಳ್ಕೊತಾರೆ ಅಂತ ಭಗವಂತ ಹೇಳ್ತಾ ಇದ್ದಾನೆ. ತನ್ನನ್ನೇ ಆಶ್ರಯಿಸಿ, ಅಂದರೆ ಭಗವಂತನನ್ನೇ ಆಶ್ರಯಿಸಿ ಜನನ ಮರಣಗಳ ಮುಕ್ತಿಗೋಸ್ಕರ ಪ್ರಯತ್ನ ಮಾಡುವಂಥ ಸದ್ಭಕ್ತನಾದವನು ಬ್ರಹ್ಮತ್ವವನ್ನು ಅಂದರೆ ಜ್ಞಾನವನ್ನು ಮತ್ತು ಆಧ್ಯಾತ್ಮವನ್ನು ಅಂದರೆ ನಮ್ಮ ಆತ್ಮಕ್ಕೆ ಸಂಬಂಧಿಸಿದಂಥ ಪೂರ್ಣ ಮಾಹಿತಿಯನ್ನು ಮತ್ತು ಸೂಕ್ತವಾದಂಥ ಕರ್ಮಗಳನ್ನು ಇವೆಲ್ಲವನ್ನೂ ಕೂಡ ತಿಳ್ಕೊತಾನೆ. ಇವನು ಜನನ ಮರಣಗಳಿಂದ ಮುಕ್ತಿಯನ್ನು ಕೂಡ ಪಡೀತಾನೆ. ತನ್ನ ಜ್ಞಾನವನ್ನು ವಿಸ್ತರಿಸಿಕೊಳ್ಳೋದ್ರ ಮೂಲಕ ಆಧ್ಯಾತ್ಮದತ್ತ ವಾಲ್ತಾ ಇವೆಲ್ಲವನ್ನೂ ಕೂಡ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಜ್ಞಾನವನ್ನು ವಿಸ್ತರಿಸಿಕೊಳ್ಳುವಂಥದ್ದು ಅದು ಬ್ರಹ್ಮತ್ವ, ಮತ್ತು ಆಧ್ಯಾತ್ಮದತ್ತ ವಾಲುವಂಥದ್ದು ಮತ್ತು ಕರ್ಮ ಏನು ಅನ್ನುವಂಥದ್ದನ್ನು ತಿಳಿಯುವಂಥದ್ದು, ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಸಾಧಿಭೂತಾದಿದೈವಂ ಮಾಂ ಸಾಧಿಯಜ್ಞಂಚ ಯೇ ವಿದುಃ ಪ್ರಯಾಣಕಾಲೇಪಿ ಚ ಮಾಂ ತೇ ವಿದುರ್ಯುಕ್ತಚೇತಸಃ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಜ್ಞಾನ ವಿಜ್ಞಾನ ಯೋಗೋ ನಾಮ ಸಪ್ತಮೋಧ್ಯಾಯಃ. ಏಳನೇ ಅಧ್ಯಾಯವನ್ನು ಈ ಶ್ಲೋಕದಿಂದ ಮುಕ್ತಾಯ ಮಾಡಲಾಗ್ತಾ ಇದೆ. ಕೊನೆಯಲ್ಲಿ ಈ ಶ್ಲೋಕದಲ್ಲಿ ಏನು ತಿಳಿಸ್ತಾನೆ ಭಗವಂತ ಅಂದರೆ, ಮೂರು ಅಂಶಗಳನ್ನು ಮತ್ತೆ ಹೇಳ್ತಾ ಇದ್ದಾನೆ. ಅಧಿಭೂತ, ಅಧಿದೈವ ಮತ್ತು ಅಧಿಯಜ್ಞ. ಇವುಗಳ ರೂಪದಲ್ಲಿ ನನ್ನನ್ನು ತಿಳಿಯುವವರು ಸಮಸ್ತವನ್ನು ಪಡೆದು ಮರಣಕಾಲದಲ್ಲಿಯೂ ಕೂಡ ಕೊನೆಯಲ್ಲಿ ನನ್ನನ್ನೇ ತಿಳಿತಾರೆ, ನನ್ನನ್ನೇ ಪಡಿ ಪಡ್ಕೊತಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾನೆ. ಅಂದರೆ ಏನಿವುಗಳದ್ದು? ಎಲ್ಲ ಭೂತಗಳ ಹಿಂದೆ, ಅಂದರೆ ಎಲ್ಲ ಜೀವಿಗಳ ಹಿಂದೆ ಇರುವಂಥದ್ದೇ ಅಧಿಭೂತ. ಜೀವಿಗಳ ಹಿಂದೆ ಯಾವುದೋ ಒಂದು ಶಕ್ತಿ ಅಡಕವಾಗಿದೆ. ಏನು ಭೂಮಿ ಮೇಲೆ ಜೀವಿಗಳು ಸೃಷ್ಟಿಯಾಗಿವೆ, ಅವೆಲ್ಲವುಗಳ ಹಿಂದೆ ಒಂದು ಶಕ್ತಿ ಅಡಗಿದೆ, ಅದು ಅಧಿಭೂತ. ಮತ್ತು ಎಲ್ಲ ದೇವತೆಗಳ ಹಿಂದೆ ನಮ್ಮ ಕೋರಿಕೆಗಳನ್ನು ಈಡೇರಿಸುವಂಥ ಶಕ್ತಿ ಅಧಿದೈವ. ನಮ್ಮ ಎಲ್ಲ ದಿನನಿತ್ಯದ ಕೋರಿಕೆಗಳು ಈಡೇರೋದಕ್ಕೆ ಒಂದು ಶಕ್ತಿ ಬೇಕು, ಅದು ಅಧಿದೈವ, ಅದು ದೈವಶಕ್ತಿ ಅದು. ಮತ್ತು ಯಜ್ಞದ ರೂಪದಲ್ಲಿ ನಮ್ಮ ಕರ್ಮಗಳನ್ನು ಮಾಡಿ ಆ ಯಜ್ಞದ ಸಾರವನ್ನು ಪಡ್ಕೊಳ್ಳುವಂಥವು. ಬರೀ ಯಜ್ಞ ಮಾಡಿದರೆ ಸಾಲದು, ಆ ಯಜ್ಞ ಸಾರವನ್ನು ನಾವು ಪಡ್ಕೊಳ್ಬೇಕು. ಯಜ್ಞವನ್ನು ಮಾಡಿದ ಮೇಲೆ ಅದರ ಸಾರವನ್ನು ತಿಳಿಯುವುದು, ಅದು ಅಧಿಯಜ್ಞ. ಈ ರೂಪದಲ್ಲಿ ಭಗವಂತನನ್ನು ತಿಳ್ಕೊಂಡವರು ಮರಣಕಾಲದಲ್ಲಿಯೂ ಕೂಡ ಭಗವಂತನನ್ನೇ ಪಡೀತಾರೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಇಲ್ಲಿಗೆ ಏಳನೇ ಅಧ್ಯಾಯ ಪೂರ್ತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಎಂಟನೇ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ನಮಸ್ಕಾರ.